ಭೂಮಿಕಾ ಟಿವಿಯ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಮತ್ತೆ ಸ್ವಾಮಿ ವಿವೇಕಾನಂದರವರ, ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಅಭ್ಯುದಯ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಭೂಮಿಕಾ ಟಿವಿಯಿಂದ ರೂಪಿಸಿದ್ದು, ಅದರ ಅಧ್ಯಕ್ಷತೆಯನ್ನ ಸಂಸ್ಥಾಪಕರಾಗಿರ್ತಕ್ಕಂಥ ಭೂಮಿ ಟಿವಿಯ ಮತ್ತೆ ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಇವತ್ತಿನ ಬರ್ತ್ಡೇ ಬಾಯ್ ಕೂಡ ಆಗಿರ್ತಕ್ಕಂಥ ಅನಿಲ್ ಆನಂದ್ರವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಚಿಕ್ಕಮಗಳೂರಿನ ಹಿರಿಯ ಸಿವಿಲ್ ನ್ಯಾಯಾಧೀಶರು, ಒಂದಷ್ಟು ಶೋಷಿತ ವರ್ಗದ ಪರ, ಬಡವರ ಪರ ಕಾಳಜಿಯನ್ನು ಇಟ್ಕೊಂಡಿರ್ತಕ್ಕಂಥ ಹನುಮಂತಪ್ಪ ಸರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಸೀಮಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪ್ರಜಾಪಿತ ಈಶ್ವರಿ ಬ್ರಹ್ಮಕುಮಾರಿ ಮುಖ್ಯಸ್ಥರಾಗಿರ್ತಕ್ಕಂಥ ಭಾಗ್ಯಕ್ಕನವರೇ, ಸ್ನೇಹಿತರಾಗಿರ್ತಕ್ಕಂಥ ಭೀಮ್ ಆರ್ಮಿಯ ವನ್ನೇಶ್ರವರೇ ಹಾಗೂ ವಕೀಲರು ಸ್ನೇಹಿತರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರೇ, ಎ ಸಿ ಎಫ್ ಮೋಹನ್ ನಾಯ್ಕರವರೇ, ಅನಿಲ್ ಅವರು ಭೂಮಿಕಾ ಟಿವಿಯ ಸಂಸ್ಥಾಪನೆ ಮಾಡಿದ ಮೇಲೆ ವಾರ್ಷಿಕ ಕಾರ್ಯಕ್ರಮದಲ್ಲಿ ಒಂದಲ್ಲ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂತಾರೆ. ಅದರಲ್ಲಿ ಇವತ್ತು ನಾಲ್ಕನೇ ವರ್ಷದಲ್ಲಿ ಇವತ್ತು ಅವರ ಹುಟ್ಟಿದ ದಿವಸ, ಇವತ್ತು ಖಂಡಿತ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಅದು ಏನು ಅಂತ ಹೇಳಿದ್ರೆ, ಎಲ್ಲ ಸಾರ್ವಜನಿಕರಿಗೆ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಭಾಗ್ಯ ಅಂತ ಹೇಳಿದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರ್ತದೆ. ಆರೋಗ್ಯ ನಮ್ಮ ಕೈಯಲ್ಲಿರ್ತದೆ ಅಂತ ಹೇಳಿದ್ರೆ ಅದಕ್ಕೆ ಆಗಾಗ ಆರೋಗ್ಯವನ್ನು ತಪಾಸಣೆ ಮಾಡಿ ಸಂಬಂಧಪಟ್ಟ ವೈದ್ಯರಿಂದ ಒಂದಷ್ಟು ಸಲಹೆಗಳನ್ನ ಕೊಟ್ರೆ ಆ ಸಲಹೆಗಳನ್ನ ಯಾರು ಚೆನ್ನಾಗಿ ಪಾಲಿಸ್ತಾರೋ ಅವರು ಖಂಡಿತ ಅವರ ಆರೋಗ್ಯವನ್ನು ಅವ್ರ ಕೈಯಲ್ಲಿ ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಆ ಈ ಒಂದು ವಿಶೇಷವಾದಂತಹ ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ನಮ್ಮ ಆರೋಗ್ಯ ಇಲಾಖೆಯ ವೈದ್ಯರು ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರು, ಅನಿಲ್ ಅವರು ಮತ್ತೆ ನಮ್ಮ ಅವರ ಪದಾಧಿಕಾರಿಗಳ ಜೊತೆ ಎಲ್ಲ ಒಂದು ಸಂಪರ್ಕವನ್ನ ಇಟ್ಕೊಂಡು ಸಹಕಾರವನ್ನ ಕೊಟ್ಟಿದ್ರಿಂದ ಇವತ್ತು ಈ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ತಾ, ಇವರ ಏನು ನಮ್ಮ ಅನಿಲ್ ನೇತೃತ್ವದ ಭೂಮಿಕಾ ಟಿವಿ ಸಾರ್ವಜನಿಕರ ಸಮಸ್ಯೆಗಳನ್ನ ಸರ್ಕಾರದ ಮತ್ತೆ ಜನಪ್ರತಿನಿಧಿಗಳ ಗಮನಕ್ಕೆ ತರುವ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದು, ಅದರಲ್ಲಿ ಅವರು ಯಶಸ್ಸನ್ನು ಸಹ ಕಂಡಿದ್ದಾರೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇಲ್ಲೆಲ್ಲ ಆಗಮಿಸಿದ್ದೀರಿ, ನಿಮ್ಮೆಲ್ಲರ ಸಹಕಾರ ಭೂಮಿಕಾ ಟಿವಿ ಮೇಲೆ ಯಾವಾಗಲೂ ಇದೇ ರೀತಿ ಇರಲಿ. ನೇರ ದಿಟ್ಟ ನಿರಂತರವಾಗಿ ಅವರು ಸುದ್ದಿಯನ್ನ ಸಾಮಾಜಿಕ ಕಳಕಳಿ ಇಟ್ಕೊಂಡು ಪ್ರಸಾರ ಮಾಡುವ ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಸಹಕಾರ ಇರಲಿ. ಅನಿಲ್ ಅವರಿಗೆ ಶಾಸಕರಾಗಿ ನಮ್ಮ ವೈಯಕ್ತಿಕವಾಗಿ ನಾವು ಏನು ಸಹಕಾರ ಅವ್ರು ಕೊಡಬೇಕೋ ಜನರ ಪರವಾಗಿ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾ, ಈಗಾಗಲೇ ಇಲ್ಲಿ ಮಾತನಾಡಿದಂಥವ್ರು ತುಂಬಾ ಜನ ಮಾತಾಡಿದ್ದಾರೆ. ಮೋಸ್ಟ್ಲಿ ಭಾಗ್ಯಕ್ಕ ಅವರು ಮಾತಾಡಿದ್ರು ಅನ್ಸುತ್ತೆ ನಾನು ಬಂದಾಗ.